ಹಾಂ, ಹಲೋ ನೋಡ್ರಮ್ಮ, ಇಲ್ಲಿ ಒಂದು ಪಜಲ್ ಗೇಮ್ ಮಾಡಿದ್ದೀನಿ ನಿಮ್ಮ ಕೆಳಗಡೆ, ಆಯಿತಾ?
ಹ್ಞೂ ಹ್ಞೂ
ಆ ಪಜಲ್ ಗೇಮ್ನ ತೋರಿಸ್ತೀನಿ ಈಗ, ನೋಡ್ಕೊಳ್ರಿ.
ಹ್ಞೂ
ಅದರ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಹೇಳ್ತೀನಿ ಹೇಗೆ ಆಡೋದು ಅಂತ.
ಹ್ಞೂ
ಆಡಿ ಗೆಲ್ರಿ ನೋಡೋಣ. ನೋಡಿ ಇಲ್ಲಿದೆಯಲ್ಲ, ಈಗ ಸೆಂಟ್ರಲ್ಲಿ ಒಂದು ಫುಲ್ ಬಾಕ್ಸ್ ಇದೆ ಮನೆ, ಸುತ್ತಲೂ ಯಾವುದು ಬಾಕ್ಸು ಮನೆ ಫುಲ್ಲಾಗಿಲ್ಲ, ಎಲ್ಲ ಅರ್ಧ ಅರ್ಧ ಉಳ್ಕೊಂಡಿದೆ.
ಹ್ಞೂ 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 ಹ್ಞೂ
ಈಗ ನೀವು ಮಾಡಬೇಕಾಗಿರೋ ಕೆಲಸ ಏನು ಅಂದರೆ,
ಹ್ಞೂ
ಅಲ್ಲಿರೋ ಕಡ್ಡಿಗಳಲ್ಲಿ ಮೂರು ಕಡ್ಡಿನ ಆ ಕಡೆ ಈ ಕಡೆ ಜರುಗಿಸ್ಕೊಂಡು
ಹ್ಞೂ
ನೀವು ಮೂರು ಮನೆ ಮಾಡಬೇಕು. ಮೂರೇ ಕಡ್ಡಿನ ಆ ಕಡೆ ಈ ಕಡೆ ಜರುಗಿಸ್ಕೋಬೇಕು.
ಹ್ಞೂ
ಬೇಕಾದ್ರೆ ಮೂರಕ್ಕಿಂತ ಕಮ್ಮಿ ಆದರೂ ತೊಂದರೆ ಇಲ್ಲ, ಎರಡಕ್ಕೆ ಬೇಕಾದ್ರೆ ಮಾಡೋಕೆ ಫಿನಿಶಿಂಗ್ ಮಾಡೋಂಗಿದ್ರು ಮಾಡ್ಬೋದು. ಆದರೆ ನಾಲ್ಕನೇ ಟೈಮ್ ನಿಮಗೆ ಚಾನ್ಸ್ ಇರಲ್ಲ.
ಹ್ಞೂ
ಆಮೇಲೆ ಮೂರು ಮನೆ ಕಂಪ್ಲೀಟ್ ಆಗಬೇಕು, ಯಾವುದೇ ಕಡ್ಡಿ ವೇಸ್ಟಾಗಿ ಉಳ್ಕೋಬಾರ್ದು, ಅಂದರೆ ಗೋಡೆ ವೇಸ್ಟಾಗಿ ಉಳ್ಕೋಬಾರ್ದು, ಕಂಪ್ಲೀಟ್ ಇರಬೇಕು, ವೇಸ್ಟಾಗಿ ಕಡ್ಡಿನ ಉಳ್ಕೋಬಾರ್ದು.
ಹ್ಞೂ
ಈಗ ಟ್ರೈ ಮಾಡಿ. ಸೆಂಟ್ರಲ್ಲಿ ಆಗಿದೆ ಮನೆ, ಅದೇ ಸೈಜ್ ಮನೆ ಬರಬೇಕು. ಮೂರು ಮನೆ ಮೂರು ರೂಮ್ ಕಂಪ್ಲೀಟ್ ಆಗಬೇಕು. ಮೂರೇ ಕಡ್ಡಿನ ಆ ಕಡೆ ಈ ಕಡೆ ಜರ್ಸ್ಕೋಬೇಕು, ಯಾವ ಕಡೆ ಬೇಕಾದ್ರೆ ಜರ್ಸ್ಕೊಳ್ಳಿ. ಹಾಂ, ಈಗ ಆಡಿ.
ಮೇಲ್ಗಡೆ ಟ್ರಯಾಂಗಲ್ ಮಾಡಿಬಿಡೋಣ.
ಟ್ರಯಾಂಗಲ್ ಮಾಡೋಂಗಿಲ್ಲ, ಇದೇನಿದೆ ಬಾಕ್ಸ್ ಟೈಪು ಅದೇ ಟೈಪೇ ಬರಬೇಕು.
ಅದು ತೆಗೆದು ಹಿಂಗೆ ಇಟ್ಕೋಬೋದು. ಒಂದಾಯಿತು.
1 2 3 ಆಯಿತು.
ಇದು ಉಳಿಬಾರ್ದು, ಇದು ಉಳಿಬಾರ್ದು ಅಂತ.
ಅಲ್ಲೊಂದು ಗೋಡೆ ವೇಸ್ಟಾಗಿ ಉಳ್ಕೋತು.
ಹ್ಞೂ.
ಹಾಂ, ಈಗ ಫಸ್ಟಿಂದ ಮತ್ತೆ ಹೇಳ್ರಿ ತಪ್ಪಾದರೆ. ಮೂರೇ ಕಡ್ಡಿ ಜರುಗಿಸ್ಕೋಬೇಕು, ನಾಲ್ಕನೇ ಕಡ್ಡಿಗೆ ನಿಮಗೆ ಅವಕಾಶ ಇರೋದಿಲ್ಲ. ಯೋಚನೆ ಮಾಡಿ ಆಟ ಆಡಿ.
ಮೂವ್ ಮಾಡಿ ಟ್ರೈ ಮಾಡಿ.
ಒಂದು ಕಡ್ಡಿ ಉಳ್ದೇ ಉಳಿಯುತ್ತೆ, ಇಲ್ಲಾಂದರೆ ಮಾಡ್ಬೋದಾಗಿತ್ತು.
ಸ್ವಲ್ಪ ಜೋರಾಗೆ ಮಾತಾಡು, ಅದೇನು ಹೇಳುತ್ತೆ ನನಗೆ ಕರೆಕ್ಟಾಗಿ ಕೇಳಿಸ್ಬೇಕು.
ಅಲ್ಲ, ಒಂದು
ಹೇಳೀಗ.
ಅಲ್ಲ, ಮೂರು ಮಾಡ್ಬೋದು, ಒಂದು ಕಡ್ಡಿ ಉಳೀತದ ಗೋಡೆ, ಅದು ಪರವಾಗಿಲ್ಲ.
ಉಳಿಬಾರ್ದು, ಒಂದು ಕಡ್ಡಿ ಉಳಿದ್ರೆ ಎಲ್ಲರೂ ಮಾಡ್ತಾರೆ. ನೀವು ಶುರು ಮಾಡಿದಾಗ ಒಂದೇ ಕಡ್ಡಿ, ಎರಡನೇ ಕಡ್ಡಿ ಅಂತ ಕೌಂಟ್ ಮಾಡಿ ಸುಮ್ಮನೆ ನೀವೇನೋ ಮಾಡಿದ್ರೆ ನಮಗಿಲ್ಲಿ ಎಷ್ಟನೇ ಕಡ್ಡಿ ನೀವು ಮೂವ್ ಮಾಡ್ತೀರಿ ಅಂತ ಗೊತ್ತಾಗಲ್ಲ.
ಇದೊಂದು ಬಾಕ್ಸ್ ಉಳೀತದಲ್ಲ.
ಹಿಂಗೆ ಮಾಡಿದೆ ಕಂಪ್ಲೀಟ್ ಆಗೋದು.
ಹಾಂ.
ಬಾಕ್ಸ್ ಉಳಿಯುತ್ತಲ್ಲ ಅಂತ ನಾಲ್ಕು ಮನೆನೂ ಮಾಡಂಗಿಲ್ಲ.
ಹ್ಞೂ ಹ್ಞೂ ಮೂರು ಮನೆಯೇ ಆಗಬೇಕು, ಮೂರು ಕಡ್ಡಿ ಜರುಗಿಸ್ಬೇಕು.
ಇದು ಎರಡು.
ಹ್ಞೂ.
ಒಂದು ಕಡ್ಡಿ, ಎರಡು ಕಡ್ಡಿ, ಇನ್ನೊಂದು ಕಡ್ಡಿ ಚಾನ್ಸ್ ಇದೆ.
ಇನ್ನೊಂದೇ ಒಂದು.
ಏನಾಯ್ತು ಇದು? ಎರಡೇ ಮನೆ ಆಯಿತು, ಮಿಕ್ಕಿದ್ದೆಲ್ಲ ವೇಸ್ಟ್.
ಎರಡೇ ಮನೆ ಆಯ್ತಲ್ಲ.
ಎಷ್ಟು ವೇಸ್ಟ್ ಆಯಿತು.
ಹ್ಞೂ.
ಟ್ರೈ ಮಾಡೋ.
ನಾನು ಹಂಗೆ ಯೋಚನೆ ಮಾಡ್ತಾ ಹಿಂಗೆ ಗೊತ್ತಾಯ್ತದ.
ಹಾಗೆ ಯೋಚನೆ ಮಾಡಬಾರ್ದು, ಟ್ರೈ ಮಾಡಿ ಯೋಚನೆ ಮಾಡೋ, ಕಳ್ಕೊಳ್ಳೋದೇನಿಲ್ಲ.
ಇದು ಒಂದು.
ಹಾಂ, ಹಂಗೆ ಹಿಂಗೆ ಒಂದೊಂದು ಅಂತ ಹೇಳ್ಬಿಟ್ಟು ಜರ್ಸ್ಕೋಬೇಕು. ಒಂದು, ಇನ್ನೆರಡು ಕಡ್ಡಿ ಇದೆ.
ಇದು ಎರಡು ತೆಗೆದ್ರೆ, ಇದೆರಡು ತೆಗಿಯೋಕ್ಕಾಗಲ್ಲ.
ಒಂದೊಂದು ತೆಗೀರಿ, ಎರಡು ಅಂದರೆ ಎರಡು ಒಟ್ಟಿಗೆ ತೆಗಿಬಾರ್ದು.
ಎರಡೇ ತೆಗಿಬೇಕು. ಇದೆರಡು ಕಡ್ಡಿ ತೆಗೆದ್ರೆ ಇಲ್ಲೊಂದು ಇಡತಿ ಆಯಿತು, ಮೂರು ಬಾಕ್ಸ್ ಆಗುತ್ತೆ. ಇದೊಂದು ಗೋಡೆ ಉಳಿಯುತ್ತಲ್ಲ.
ಇಲ್ಲ, ಇದು ಎರಡನೇ ತೆಗ್ದ್ಬಿಟ್ಟಿಲ್ಲ ಹಾಕಿದ್ರೆ
ಹಾಂ, ಎರಡು.
ಹಾಂ, ಈ
ಮೂರಾಯಿತು, ಎರಡನೇ.
ಎರಡು ಉಳಿತಲ್ಲ.
ಎರಡೇ ಕಡ್ಡಿಗೆ ಮೂರು ಬಾಕ್ಸ್ ಆಗೋಯ್ತು.
ಹಾಂ, ಎರಡು ಕಡ್ಡಿ ಹಿಂಗೆ ಗೋಡೆ ಉಳಿತಲ್ಲ.
ಹ್ಞೂ.
ಇನ್ನೊಂದು ಕಡ್ಡಿ ನೀವು ಜರ್ಸ್ಕೊಳ್ಳೇಬೇಕು. ಅಕಸ್ಮಾತ್ ಜರ್ಸ್ಕೊಂಡಿಲ್ಲ ಅಂದರೆ ಅಲ್ಲಿ ಕಂಪ್ಲೀಟ್ ಇರಬೇಕು. ಅಲ್ಲಿ ನೋಡಿ, ಎರಡು ಗೋಡೆ ವೇಸ್ಟಾಗಿ ಉಳ್ಕೊಂಡಿದೆ. ಎರಡು ಗೋಡೆ ವೇಸ್ಟಾಗಿ ಉಳ್ಕೋಬಾರ್ದು. ನೀವು ಎರಡೇ ಕಡ್ಡಿಗೆ ಕಂಪ್ಲೀಟ್ ಮಾಡಿ, ಪರವಾಗಿಲ್ಲ. ಕಡ್ಡಿಗಳು ವೇಸ್ಟಾಗಿ ಉಳ್ಕೋಬಾರ್ದು.
ಎರಡೆರಡು ಕಡ್ಡಿ ಒಟ್ಟಿಗೆ ಯಾಕೆ ಜರ್ಸ್ಕೊಳ್ಳೋದು? ಒಂದೊಂದನ್ನೇ ಜರ್ಸ್ಕೊಂಡು ನೋಡ್ರಿ.
ಹ್ಞೂ, ತೆಗೆದ್ರೂ ಇಲ್ಲೊಂದು ಕಡ್ಡಿ ಆಗುತ್ತೆ.
ಹಾಂ, ಹಂಗೆ ಇಟ್ಬಿಟ್ಟು ನೋಡ್ಕೊಳ್ಳೋದು. 1, 2.
ಹ್ಞೂ.
ಇದೊಂದು ತೆಗಿಬೇಕು. ಇದು ಗೋಡೆ ಉಳಿಯುತ್ತಲ್ಲ ಇದು.
ಈಗ 3 ಆಗೋಯ್ತಲ್ಲ, ಇನ್ನೊಂದು ತೆಗೆದು ಎಲ್ಲಿಡ್ತೀಯ?
ಹ್ಞೂ,
ಎರಡೇ ಕಡ್ಡಿಗೆ 3 ಮನೆ ಆಗೋಯ್ತು.
ಮೂರು ಆಗೋಗುತ್ತೆ, ಅದೇ ಹೇಳಿದ್ದು.
ಹಾಂ, ಮತ್ತೆ ಗೊತ್ತಿಲ್ವಾ?
ಏನಪ್ಪ.
ಹೇಳಾ?
ಹ್ಞೂ.
ಹಾಂ
ಹ್ಞೂ.
ಹಾಂ, ಈಗ ನಿಮಗೆ ತೋರಿಸ್ಕೊಡ್ತೀನಿ.
ಹ್ಞೂ.
ಏನು ನಿಮ್ಮ ಕೈಯಿಂದನೇ ಮಾಡಿಸ್ತೀನಿ ನೋಡ್ರಿ. ಈಗ ಆ ಸೈಡಲ್ಲಿ ನನಗೆ ಆಪೋಸಿಟ್ ಸೈಡೇ ಎರಡು ಕಡ್ಡಿ ಇದೆ ವೇಸ್ಟಾಗಿ.
ಹ್ಞೂ.
ಹಾಂ.
ಅದನ್ನು ನಿನ್ನ ಕಡೆ ಇರೋದು ನೀನು ಫುಲ್ ಮಾಡು, ಈ ಕಡೆದು ನೀನು ಫುಲ್ ಮಾಡಮ್ಮ.
ಹ್ಞೂ.
ಹಾಂ ನೋಡಿ, ಎರಡೇ ಕಡ್ಡಿಗೆ 3 ಮನೆ ಆಗೋಯ್ತು.
ಹ್ಞೂ.
ಈಗ ಇನ್ನೊಂದು ಕಡ್ಡಿ ಉಳಿಸ್ಕೊಳಕ್ಕೆ ನಮ್ಗೆ ಜಾಗನೇ ಇಲ್ಲ, ಫುಲ್ ಆಗೋಯ್ತಲ್ಲ 3 ಮನೆ.
ಹ್ಞೂ.
ಹ್ಞೂ.
ಆದರೆ ನಮಗೆ 3 ಕಡ್ಡಿ ರಿಮೂವ್ ಮಾಡಲೇಬೇಕು, ಇಲ್ಲಾಂದರೆ ಈ ಕಡೆ 2 ಕಡ್ಡಿ ವೇಸ್ಟ್ ಉಳ್ಕೊತದೆ.
ಮಾಡಲೇಬೇಕು. ವೇಸ್ಟ್ ಆಗೋದು.
ಹ್ಞೂ.
ಬರೀ 3 ಮನೆ ಆಗೋದಾದರೆ ಎರಡೇ ಕಡ್ಡಿಗೆ 3 ಮನೆ ಆಗ್ಬಿಡುತ್ತೆ.
ಹ್ಞೂ.
ಬಟ್ ಕಡ್ಡಿ ವೇಸ್ಟ್ ಉಳ್ಕೋಬಾರ್ದು ಅಂತ ಕಂಡೀಷನ್ ಇದೆ.
ಕಂಡೀಷನ್ ಇದೆ.
ಈಗ ಇನ್ನೊಂದು ಕಡ್ಡಿ ತೆಗೆದಿಲ್ಲಿಡೋದು, 3 ಮನೆ ಆಗೋಯ್ತು.
ಹೌದು.
ಈಗ ಆ 3 ಮನೆಯಲ್ಲಿ ಸೆಂಟ್ರ್ ಮನೆದು ಆ ಸೈಡ್ ಕಡ್ಡಿನ ತೆಗೆದು ಈ ಸೈಡ್ಗೆ ಇಡ್ರಿ, ನನ್ನ ಸೈಡ್ಗೆ.
ಹ್ಞೂ.
ಹಾಂ ನೋಡಿರಿ, 3 ಕಡ್ಡಿ ರಿಮೂವ್ ಮಾಡಿದ್ರಿ, ವೇಸ್ಟಾಗಿ ಯಾವ ಕಡ್ಡಿ ಉಳ್ಕೊಳ್ಳಿಲ್ಲ,
ಈಗ ಮೂರಾಯಿತು. ಮೂರಾಯಿತು, ವೇಸ್ಟ್. ಹ್ಞೂ, ವೇಸ್ಟ್ ಕಡ್ಡಿನೂ ಉಳ್ಕೊಳ್ಳಿಲ್ಲ.
ಉಳ್ಕೊಳ್ಳಿಲ್ಲ ಅಲ್ಲಲ್ವಾ?
ಮೂರು ಕಡ್ಡಿ ಮೂರು ಮನೆ ಆಯಿತು.
ಎಷ್ಟು ಈಸಿ ಇದೆ.
ಹ್ಞೂ. <laughs> ಇಷ್ಟೋ ತನಕ ತಲೆ ಕೆಡಿಸ್ಕೊಂಡ್ವಿ, ಬರಲಿಲ್ಲ ನೋಡೋದು.
ಓಕೆ.
ಹ್ಞೂ.